ಕನ್ನಡ ಜನಪ್ರಿಯ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅವರ ಪುತ್ರ Santhosh Balaraj ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. Sandalwood ನಲ್ಲಿ ನಾಯಕ ನಟನಾಗಿ ಗುರುತಿಸಿಕೊಂಡಿರುವ ಸಂತೋಷ್ ಪರಿಸ್ಥಿತಿ ಗಂಭೀರವಾಗಿದೆ ಎನ್ನಲಾಗಿದೆ. ಸಂತೋಷ್ ಅವರು jaundice ನಿಂದ ಬಳಲ್ತಾ ಇದ್ದು coma ಗೆ ಜಾರಿದ್ದಾರೆ ಎಂದು ಹೇಳಲಾಗ್ತಾ ಇದೆ. 34 ವರ್ಷದ ನಟ Santhosh Balaraj ಕನ್ನಡದಲ್ಲಿ ಹಲವು ಸಿನಿಮಾಗಳಲ್ಲಿ ನಾಯಕ ನಟನಾಗಿ ನಟಿಸಿದ್ದಾರೆ. ಇವರ ತಂದೆ ಆನೇಕಲ್ ಬಾಲರಾಜ್ ಕರಿಯ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟಿಸಿದ್ದ ಈ ಸಿನಿಮಾವನ್ನ ಜೋಗಿ ಪ್ರೇಮ್ ನಿರ್ದೇಶಿಸಿದ್ರು. ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಕನ್ನಡದಲ್ಲಿ ಒಂದಿಷ್ಟು ಸಿನಿಮಾಗಳನ್ನ ನಿರ್ಮಿಸಿದ ಬಳಿಕ ತಮ್ಮ ಮಗ ಸಂತೋಷ್ ಅವರನ್ನ ಚಿತ್ರರಂಗಕ್ಕೆ ಪರಿಚಯಿಸಿದ್ರು. Santhosh Balaraj ಕನ್ನಡದಲ್ಲಿ ಕೆಂಪ, Ganapa, ಬರ್ಕ್ಲಿ, Kariya 2 ಅಂತಹ ಸಿನಿಮಾಗಳನ್ನ ಮಾಡಿದ್ದಾರೆ. Ganapa ಹಾಗೂ Kariya 2 ಸಿನಿಮಾಗಳು ಸಂತೋಷ್ ಬಾಲರಾಜ್ಗೆ ಸಣ್ಣ ಮಟ್ಟದ ಯಶಸ್ಸನ್ನ ನೀಡಿದ್ವು. ಬಹುತೇಕ ತಮ್ಮದೇ ಬ್ಯಾನರ್ನ ಸಿನಿಮಾಗಳಲ್ಲಿ ಸಂತೋಷ್ ನಟಿಸಿದ್ರು. ದೊಡ್ಡ ಬ್ರೇಕ್ಗಾಗಿ ಶ್ರಮಿಸುತ್ತಿದ್ದಂತಹ ಸಂತೋಷ್ ಅವರ ಆರೋಗ್ಯ ದಿಢೀರನೆ ಕೈಕೊಟ್ಟಿದೆ. ಅವರು jaundice ನಿಂದ ಬಳಲ್ತಿದ್ದಾರೆಂದು ಹೇಳಲಾಗಿದೆ. ಸಂತೋಷ್ ಅವರಿಗೆ jaundice ತೀವ್ರಗೊಂಡ ಬೆನ್ನಲ್ಲೇ ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನ ಸಾಗರ್ ಆಸ್ಪತ್ರೆಗೆ 2 ದಿನಗಳ ಹಿಂದೆ ದಾಖಲು ಮಾಡಲಾಗಿದೆ ಎನ್ನಲಾಗಿದೆ. ಸದ್ಯ ICU ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು coma ಗೆ ಜಾರಿದ್ದು ಆರೋಗ್ಯ ಪರಿಸ್ಥಿತಿ ತೀರಾ ಗಂಭೀರವಾಗಿದೆ ಎಂದು ಹೇಳಲಾಗ್ತಿದೆ. ಅವರ ಆರೋಗ್ಯ ಪರಿಸ್ಥಿತಿಯ ಬಗ್ಗೆ ಕುಟುಂಬಸ್ಥರು ಹಾಗೂ ಆಸ್ಪತ್ರೆಗಳು ಅಧಿಕೃತ ಹೇಳಿಕೆ ನೀಡಬೇಕಿದೆ. ಕೆಲವು ವರ್ಷಗಳ ಹಿಂದೆ ಸಂತೋಷ್ ಅವರ ತಂದೆ ನಿರ್ಮಾಪಕ ಆನೇಕಲ್ ಬಾಲರಾಜ್ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಆ ಬಳಿಕ Santhosh Balaraj ಸಿನಿಮಾಗಳಿಂದ ಕೊಂಚ ದೂರ ಉಳಿದಿದ್ರು. ಆದರೆ ಗ್ರ್ಯಾಂಡ್ ಕಮ್ ಬ್ಯಾಕ್ ಮಾಡುವುದಕ್ಕೆ ಶತ ಪ್ರಯತ್ನ ಮಾಡ್ತಾ ಇದ್ರು. ತಂದೆಯನ್ನ ಕಳೆದುಕೊಂಡಲ್ಲಿಂದ ಸಂತೋಷ್ ಅವರ ಅಮ್ಮನೊಂದಿಗೆ ವಾಸವಾಗಿದ್ರು ಎಂದು ವರದಿಯಾಗಿದೆ. ತಂದೆ ಬಿಟ್ಟು ಹೋದ ವ್ಯವಹಾರದ ಜೊತೆ ಸಿನಿಮಾ ಕಡೆಗೂ ಗಮನ ಹರಿಸ್ತಾ ಇದ್ರು. ಇನ್ನು ಸಂತೋಷ್ ಅವರು 2009ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಕೆಂಪ ಇವರು ನಟಿಸಿದಂತಹ ಮೊದಲ ಸಿನಿಮಾ. ತಮ್ಮದೇ ಬ್ಯಾನರ್ ಮೂಲಕ ಸಂತೋಷ್ ಕನ್ನಡ ಚಿತ್ರರಂಗಕ್ಕೇನೋ ಎಂಟ್ರಿ ಕೊಟ್ಟಿದ್ರು. ಆದರೆ ಚೊಚ್ಚಲ ಸಿನಿಮಾ ಅವರ ಕೈ ಹಿಡಿಲಿಲ್ಲ. ಹಲವು ಸಿನಿಮಾಗಳನ್ನ ನಿರ್ಮಿಸಿದ ಅನುಭವವಿರುವ ಆನೇಕಲ್ ಬಾಲರಾಜ್ ಅವರ ಲೆಕ್ಕಾಚಾರ ತಲೆ ಕೆಳಗಾಗಿತ್ತು. ಆದರೂ ಸಂತೋಷ್ ಛಲ ಬಿಡಲಿಲ್ಲ. ಸಂತೋಷ್ ತನ್ನ ಲುಕ್ಸ್ನಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಮಾಡಿಕೊಂಡು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಒಲವಿನ ಉಡುಗೊರೆ, ಜನ್ಮ ಅಂತಹ ಸಿನಿಮಾಗಳಲ್ಲಿ ನಟಿಸಿದ್ರೂ ಸಕ್ಸಸ್ ಸಿಗ್ಲಿಲ್ಲ. ಆದ್ರೆ Santhosh Balaraj ಸಿನಿಪ್ರಿಯರ ಗಮನಕ್ಕೆ ಬಿದ್ದಿದ್ರು. ಆ ಬಳಿಕ ಬಂದಂತಹ Ganapa ಇವರಿಗೆ ತಕ್ಕ ಮಟ್ಟಿಗೆ ಯಶಸ್ಸು ಕೊಟ್ಟಿತ್ತು. ಅದಾದ ನಂತರ Kariya 2 ಸಿನಿಮಾ ಕೂಡ ಸಂತೋಷ್ಗೆ ಸಕ್ಸಸ್ ಅನ್ನ ತಂದುಕೊಡ್ತು. ಇತ್ತೀಚೆಗೆ ಬರ್ಕ್ಲಿ, ಸತ್ಯಂ ಎನ್ನುವ ಸಿನಿಮಾಗಳು ಕೂಡ ಬಿಡುಗಡೆಯಾಗಿದೆ. 34 ವರ್ಷದ ನಟ ಇನ್ನೂ ಮದುವೆಯಾಗಿಲ್ಲ. jaundice ನಿಂದ ICU ನಲ್ಲಿರುವ ನಟ ಬೇಗ ಗುಣಮುಖರಾಗಲಿ ಎಂದು ಅಭಿಮಾನಿಗಳು, ಆಪ್ತರು, ಸ್ನೇಹಿತರು ಹಾಗೂ ಕುಟುಂಬ ವರ್ಗದವರು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ಅವರ ಆರೋಗ್ಯದ ಬಗ್ಗೆ ಹೆಚ್ಚು ಮಾಹಿತಿ ಇನ್ನೂ ಹೊರಬೀಳಬೇಕಿದೆ.